Hi hello everyone, welcome back to Sonugirikannadavlogs. ಈ ವ್ಲಾಗ್ ಬಂದು ಯುಗಾದಿ ಹಬ್ಬದ್ದು. ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋದು ಲೇಟ್ ಆಯಿತು. ಮತ್ತು ನನ್ನ ವಾಯ್ಸ್ ನನಗೆ ಹುಷಾರಿಲ್ಲದೆ ಇರೋ ಕಾರಣದಿಂದ ವೀಡಿಯೋನ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ನನ್ನ ಹಸ್ಬೆಂಡ್ ಬಂದು ಕಂಪ್ನಿ ಕಡೆಯಿಂದ ಕಡಿಮೆ ಪ್ರೈಸಲ್ಲಿ ಜ್ಯೂಸನ್ನ ತರಿಸಿದ್ರು. ಇವತ್ತು ನಮ್ಮ ಪಾಪುಗೆ ಹಬ್ಬದ ದಿನ ಕಬ್ಬಾಳಿಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ವಿ. ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ ನನಗೆ ಅವತ್ತು, ಏಕೆಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮಾಡಿಕೊಂಡು ಪಾಪುನ ನೋಡಿಕೊಂಡು ನನಗೆ ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗಲಿಲ್ಲ. ಅದಕ್ಕೆ ಈ ಒಂದು ಮಿನಿ ವ್ಲಾಗ್ ಥರ ಚಿಕ್ಕದಾಗೆ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ನಾವು ಕಬ್ಬಾಳ್ಗೆ ರೀಚ್ ಆದ್ವಿ. ಕಬ್ಬಾಳ್ಗೆ ರೀಚ್ ಆಗಿದ್ಮೇಲೆ ನೀವು ನೋಡ್ತಾ ಇರ್ಬೋದು, ನಾವು ಅಂದರೆ ತುಂಬ ದಿನವೇ ಆಗಿತ್ತು ಹೋಗಿ. ಒಂದು ಸಲ ಹೋದಂಗೆ ಮತ್ತೊಂದು ಸಲ ಇರಲ್ಲ, ತುಂಬಾ ಚೇಂಜಸ್ ಮಾಡಿದರು. ಇಲ್ಲಿ ಎಂಟ್ರೆನ್ಸಿಂದನೇ ಬಿಡ್ತಾಯಿದ್ರು ಈ ಸಲ ನಾವು ಹೋಗಿದ್ದಾಗ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ಮತ್ತು ನೋಡ್ತಿರ್ಬೋದು, ಇಲ್ಲಿ ಡೊಳ್ಳು ಕುಣಿತ ಎಲ್ಲ ಮಾಡಿಸ್ತಾಯಿದ್ರು, ಹಬ್ಬದ ಸ್ಪೆಷಲ್ ಅಂದ್ಕೊಳ್ತೀನಿ. ಮತ್ತು ಇನ್ನು ನಮ್ಮ ಪಾಪು ಅಲ್ಲಿ ಎಷ್ಟು ಸೌಂಡ್ ಕೇಳಿಸಿದ್ರು ಅಲ್ಲಿ ಸ್ವಲ್ಪನೂ ಅಳ್ದೇನೆ ಅಷ್ಟು ಸುತ್ತಮುತ್ತ ನೋಡಿಕೊಂಡು ಆಟ ಆಡಿಕೊಂಡು ಚೆನ್ನಾಗಿ ಆಡ್ತಿದ್ಲು. ನೆಕ್ಸ್ಟ್ ಇಲ್ಲಿ ಆಚೆಯಿಂದ ದೇವ್ರನ್ನ ತರ್ತಿದ್ರು. ಅವತ್ತು ಗರ್ಭಗುಡಿ ಒಳಗಡೆ ಎಲ್ಲರೂ ಕೂಡ ದೇವಿ ದರ್ಶನ ಮಾಡೋದಕ್ಕೆ ಎಲ್ಲರೂ ಬಿಡ್ತಾಯಿದ್ರು. ನಮ್ಮನ್ನು ಕೂಡ ಹೋಗಿ ಅಂದರು. ಬಟ್ ನಾನು ಟಿಫನ್ ಮಾಡದೇ ಇರೋ ಕಾರಣದಿಂದ ನನಗೆ ಸುಸ್ತಾಗ್ತಿತ್ತು ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಗೊಂಬೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ ಆ ಡ್ರೆಸ್ಸಲ್ಲಿ ಅಂತ. ನಾನು ಹೇಳ್ದಂಗೆ ಜಾಸ್ತಿ ಯಾವುದೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿಲ್ಲ. ಮತ್ತು ಇದು ಎಷ್ಟು ದಿನ ಆಯಿತು ಹಬ್ಬ ಆಗಿ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹುಷಾರಿಲ್ದಿರೋ ಕಾರಣ, ನನಗೂ ಹುಷಾರಿಲ್ಲ, ನಮ್ಮ ಪಾಪುಗೂ ಹುಷಾರಿಲ್ದಿರೋ ಕಾರಣದಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅಲ್ಲಿ ನಮ್ಮ ಪಾಪುಗೆ ತಾಯ್ತ ಹಾಕ್ಸ್ಕೊಂಡು, ನಮ್ಮ ಮನೆಯವರು ತಾಯ್ತ ಕಟ್ಸ್ಕೊಂಡು, ಫೈನಲಾಗಿ ಅಲ್ಲಿ ನಿಯರಲ್ಲಿ ಇನ್ನೊಂದು ಟೆಂಪಲ್ ಇದೆ ಗೊತ್ತಾ, ಬಸವಣ್ಣಂದು ಅಂದ್ಕೊಳ್ತೀನಿ, ಯಾವುದು ಅಂತ ಸರಿಯಾಗಿ ನೆನಪಿಲ್ಲ. ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು ಫೈನಲಾಗಿ ನಾವು ಎಂಟ್ರೆನ್ಸಿಂದನೇ ಆಚೆ ಬಂದ್ವಿ. ಬಿಸಿಲಂತೂ ತುಂಬಾ ಇತ್ತು, ನೋಡ್ತಾ ಇರ್ಬೋದು ನೀವೇನೇ ಎಷ್ಟು ಬಿಸಿಲಿದೆ ಅಂತ. ಅದು ಅಲ್ಲದೆ ಈ ಬೇಸಿಗೆಲಂತೂ ಎಲ್ಲೂ ಆಚೆ ಹೋಗೋದಕ್ಕೆ ಆಗಲ್ಲ ಮಕ್ಕಳನ್ನ ಕರ್ಕೊಂಡಂತೂ.
ನೆಕ್ಸ್ಟ್ ಅಲ್ಲಿ ನಾವು ಎಂಟ್ರೆನ್ಸಿಂದನೇ ಪಾಸ್ ಆಗೋಣ ಅಂತ ಅಂದ್ಬಿಟ್ಟು ಮುಂದೆ ಬಂದುಬಿಟ್ವಿ. ಅಲ್ಲಿ ದೇವ್ರು ಕೂಡ ಎಲ್ಲೋ ಬೇರೆ ಕಡೆ ತೊಗೊಂಡು ಹೋಗ್ತಿದ್ರು, ಎಲ್ಲಿ ತೊಗೊಂಡು ಹೋಗ್ತಿದ್ರು ಗೊತ್ತಿಲ್ಲ. ಹೇಗಿದ್ರು ತೊಗೊಂಡು ಹೋಗ್ತಾರಲ್ಲ ದೇವರು, ಅಲ್ಲೇ ನಾವು ಅವ್ರ ಜೊತೆನೇ ಪಾಸ್ ಆಗೋಣ ಅಂತ ಅಂದ್ಬಿಟ್ಟು ಅವ್ರ ಜೊತೆನೇ ನಾವು ಆಚೆ ಹೋದ್ವಿ. ಬೆಳಗ್ಗೆ ನಾಷ್ಟ ಮಾಡ್ಕೊಬಂದಿರಲಿಲ್ವಲ್ಲ, ಅದಕ್ಕೆ ಇಲ್ಲೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೇ ದೋಸೆ ತಿಂದ್ಕೊಂಡು ಮನೆಗೆ ಬಂದ್ವಿ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಸ್ವಲ್ಪ ಒಂದು ಹೊತ್ತು ರೆಸ್ಟ್ ಮಾಡಿ, ನೋಡ್ತಾ ಇರ್ಬೋದು ಐ ಎಲ್ಲ ಎಷ್ಟು ರೆಡ್ ಆಗಿಬಿಟ್ಟಿದೆ ಅಂದ್ಬಿಟ್ಟು. ನೆಕ್ಸ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನಾವು ಅಲ್ಲೇ ನಮ್ಮ ಟೆಂಪಲಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.